Hello, welcome back to my new vlog guys. ಇವತ್ತು ಕಾರಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾವು ಆ್ಯಕ್ಚುಲಿ 3:30 ಅಪ್ಪು ಬಂದ ತಕ್ಷಣವೇ ನಾವು ಎಕ್ಸಿಬಿಷನ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಇವತ್ತು ಕಂಪ್ಲೀಟ್ ಪ್ಲ್ಯಾನ್ ಆಗಿತ್ತು ನಮ್ಮದು, ಅವತ್ತು ಹೋಗೋಣ. ಯಾಕಂದರೆ ಲಾಸ್ಟ್ ಟೈಮ್ ಹೋದಾಗ ನಮಗೆ ತೃಪ್ತಿನೇ ಸಿಗಲಿಲ್ಲ ಎಕ್ಸಿಬಿಷನ್ದು. ಏನಕ್ಕಂದ್ರೆ ಅಷ್ಟು ಸಿಕ್ಕಾಪಟ್ಟೆ ಜನ, ಏನೂ ತೊಗೊಳಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇನ್ನೊಂದು ದಿನ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹೆಂಗಿದ್ರು ಮಮ್ಮಿ ಬಂದಿದ್ರಲ್ಲ, ಸೊ ಅವ್ರಿಗೂ ಎಕ್ಸಿಬಿಷನ್ ಅಂದರೆ ಇಷ್ಟ, ಅದಕ್ಕೆ ಅವ್ರನ್ನೂ ಕರ್ಕೊಂಡು.
ಇಷ್ಟನಾ?
ಹ್ಞೂ, ಅಪ್ಪನು ರೆಡಿ ಆದ ಬಂದು. ಅವನು ಇವತ್ತು ವೆಡ್ನೆಸ್ಡೇ, ಇವತ್ತು ನಾರ್ಮಲ್ ಕಲರ್ ಡ್ರೆಸ್ಸಲ್ಲೇ ಹೋಗಿದ್ದ. ನನಗೆ ಇಷ್ಟ ಆಗಲಿಲ್ಲ ಅವನು ಹೋಗಿದ್ದ ಕಾಸ್ಟ್ಯೂಮು, ಅದಕ್ಕೆ ನಾನು ಅವನಿಗೆ ಈ ರೀತಿ ರೆಡಿ ಮಾಡಿದ್ದೀನಿ. ಅಪ್ಪು ಶಾರ್ಟ್ಸ್ ಹಾಕೊಳ್ಳೋದು ನಂಗೆ ಸಿಕ್ಕಾಪಟ್ಟೆ ಇಷ್ಟ, ಆದರೆ ಅವನಿಗೆ ಪ್ಯಾಂಟ್ ಇಷ್ಟ.
ಅಮ್ಮ, ಅಳ್ತಾ ಇದೆ.
ಏನು? ಹಾಂ.
ನಿಲ್ಸ್ಬಿಟ್ಟೆ.
ಯಾಕೆ?
ಚಡಿ ಇರ್ತಲ್ಲ.
ಚಡ್ಡಿ ಹಾಕೋಬೇಕು ಅಪ್ಪು.
ಅಮ್ಮ, ಇದ್ ನೋಡಿಲ್ಲ ನೀನು? ಏ, ಹೊಸದು ಇದು.
ಅಪ್ಪು ನಿನ್ನೆ ಬಿದ್ಬಿಟ್ಟು ಗಾಯ ಮಾಡ್ಕೊಂಡು ನೋಡಿ ಇಲ್ಲಿ. ಹೇಳಿದ್ರೆ ಕೇಳೋದಿಲ್ಲ, ಗುಡು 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 ಓಡ್ತಾನೆ. ಆ ಸುಮಂಗಲಿ ಹತ್ರ ಹೆಂಗೆ ಓಡ್ದಾಗೋದ ನಿನ್ನೆ, ಕೈ ಬಿಟ್ಬಿಟ್ಟು ಬಿದ್ದ ಪಟಕ್ಕಂತ.
ಸುಮಂಗಲಿ ಅಲ್ಲ.
ಸುಮಂಗಲಿನೇ. ಸೈಸ್ ಪ್ರಮೋದ್ ಅವ್ರು ಈ ರೀತಿ ರೆಡಿ ಆಗಿದ್ದಾರೆ. ನಾನು ವಾಚ್ ಗೀಚ್ ಏನು ಹಾಕೊಂಬಂದಿಲ್ಲ, ಹಂಗೆ ಬಂದ್ಬಿಟ್ಟಿದ್ದೀನಿ ಇವತ್ತು. ಇದು ವೆಸ್ಟರ್ನ್ ಡ್ರೆಸ್ ತೊಗೊಂಡಿದ್ನಲ್ಲ, ಅದನ್ನು ವೇರ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಕಂಫರ್ಟಬಲ್ ಗೈಸ್ ವೆಸ್ಟರ್ನ್ ಡ್ರೆಸ್ ಈ ಥರ ಹೋದಾಗ 3/4 ಇರುತ್ತೆ, ಆರಾಮು. ಫುಲ್ ಇಲ್ಲ ಅಂದರೆ ಶೆಕೆ ಶೆಕೆ ಆಗ್ತಾ ಇರುತ್ತೆ, ಓಡಾಡೋಕ್ಕೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ಎಸ್ ಬನ್ನಿ. ಇವತ್ತು ನೋಡೋಕ್ಕಾಗತ್ತಾ ಅಂತ ಏನೋ ಗೊತ್ತಿಲ್ಲ ನನಗೇನೋ ಫ್ರೀ ಇರುತ್ತೆ, ವೆಡ್ನೆಸ್ಡೇ ಅಲ್ವಾ, ಫ್ರೀ ಇರುತ್ತೆ ಅಂದ್ಕೊಂಡೆ ಇವತ್ತು ಪ್ಲ್ಯಾನ್ ಮಾಡಿದ್ದು.
ರಶ್ ಇರಲ್ಲ ಬೇಗ ಬೇಗ.
ಬೇಗ ಹೋಗಬೇಕಿತ್ತು, ನನಗೊಂದು ಶೂಟ್ ಇತ್ತು, ಅದನ್ನು ಮುಗಿಸ್ಲೇಬೇಕಿತ್ತು. ಮುಗಿಸ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಎಸ್ ಗೈಸ್, ಎಕ್ಸಿಬಿಷನ್ಗೆ ಬಂದ್ವಿ. ಅವತ್ತು ಲಾಸ್ಟ್ ಟೈಮ್ ಬಂದಾಗಂತೂ ಎಷ್ಟು ಕ್ರೌಡ್ ಇತ್ತು, ನೀವು ಡೈಲಿ ವ್ಲಾಗ್ ನೋಡೋರಿಗೆ ಗೊತ್ತಿರುತ್ತೆ. ಬಟ್ ಇವತ್ತು ನೋಡಿ ಎಷ್ಟು ಶಾಂತಿಯುತವಾಗಿದೆ ಎಕ್ಸಿಬಿಷನ್ ಅಂತ ಹೇಳಿ. ನಾವು ನೀಟಾಗಿ ನೋಡ್ಕೊಂಬಂದಾಗ ಗೈಸ್, ಈ ಸಲ ಅಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೀಟಾಗೆಲ್ಲ ನೋಡಿಕೊಂಡು ನಿಧಾನಕ್ಕೆ ಶಾಪಿಂಗ್ನ ಮಾಡಿಕೊಂಡು ತಿಂಡಿ ಎಲ್ಲ ತಿಂದ್ಕೊಂಡು ಬಂದ್ವಿ. ಅಪ್ಪು ಇಲ್ಲಿ ಹೋಗ್ತಿದ್ದಂಗೆ ನಮ್ಮ ಮಮ್ಮಿ ಕೈಲಿ ವಾಚ್ನ ತೆಗೆಸ್ಕೊಳ್ತಾ ಇದ್ದಾನೆ. ಅವ್ನಿಗೆ ಯಾವಾಗ ಹೋದರೂ ಒಂದೊಂದು ತೆಗ್ಸ್ಕೊತಾನೆ ಇರ್ತಾನೆ. ಅದು ಬರೀ 100 ರೂಪಾಯಿ ಗೈಸ್. ಅವನಿಗೆ ಆ್ಯಕ್ಚುಲಿ ಬ್ರ್ಯಾಂಡೆಡ್ದೇ ಕೊಡಿಸಿದ್ದೀವಿ, ಆದ್ರೂ ಅವನಿಗೆ ಈ ಥರ ನೋಡಿದಾಗ 100 ರುಪೀಸ್ದು ಒಂದೊಂದು ತೊಗೊಳ್ತಾನೆ.
ಆ್ಯಂಡ್ ಇಲ್ಲಿ ಪ್ರಮೋದ್ ಅವರು ಕೀ ಬಂಚನ್ನ ನೋಡ್ತಾಯಿದ್ರು. ಅದು ದೃಷ್ಟಿದೊಂದು ಬರುತ್ತಲ್ಲ, ಅದನ್ನು ಕಾರ್ಗೆ ಹಾಕ್ಕೊಳ್ಳೋಣ ಕೀ ಬಂಚನ್ನ, ಇನ್ನೊಂದು ಅವ್ರ ಬೈಕಿಗೆ ಅಂದ್ಬಿಟ್ಟು ಏನೋ ತೊಗೋತಾಯಿದ್ರು. ಅದಾದಮೇಲೆ ಬೆಡ್ ಸ್ಪ್ರೆಡ್ಡು ಲಾಸ್ಟ್ ಟೈಮ್ ತೊಗೊಂಡಿದ್ದು ನಾವು, ಅದು ಜಿಗ್ಜಾಗ್ ಏನೂ ಇರಲಿಲ್ಲ ಗೈಸ್. ಅದು ಒಂದಕ್ಕೆ ನಾವು 600 ರುಪೀಸ್ ಕೊಟ್ಟು ತೊಗೊಂಡಿದ್ವಿ. 650 ಏನೋ, 650ನೋ 750ನೋ ಸಮಥಿಂಗ್ ಒಳಗಡೆ ಇತ್ತು. ಬಟ್ ಈ ಸಲ ನಮಗೆ 1000 ರುಪೀಸ್ಗೆ 3 ಬರ್ತಿದೆ. ಕ್ವಾಲಿಟಿ ಕಂಪೇರ್ ಮಾಡಿದ್ವಿ ಲಾಸ್ಟ್ ಟೈಮ್ ತೊಗೊಂಡಿದ್ಕು ಈ ಟೈಮ್ ತೊಗೊಂಡಿದ್ಕು. ಲಾಸ್ಟ್ ಟೈಮ್ ತೊಗೊಂಡಿರೋದು ನಮಗೆ ಜಿಗ್ಜಾಗೇ ಬಂದಿಲ್ಲ, ನಾರ್ಮಲ್ ಮಡ್ಸು ಹೊಲ್ದಿದ್ದಾರೆ. ಆಮೇಲೆ ಕ್ವಾಲಿಟಿನೂ ಏನು ಅಷ್ಟರಲ್ಲೇ ಮೋಸ ಹೋದ್ವಿ ಅಂತ ಅನ್ನಿಸ್ತು. ಅದಕ್ಕೆ ಆ ಅಂಗಡೀಲಿ ನಾವು ಪರ್ಚೇಸ್ ಮಾಡಲಿಲ್ಲ. ಬೇರೆ ಅಂಗಡಿ ಮುಂದೆ ಇನ್ನೂ ತುಂಬ ಇತ್ತಲ್ಲ, ಅಲ್ಲಿ ಪರ್ಚೇಸ್ ಮಾಡೋಣ ಅಂದ್ಬಿಟ್ಟು ಅಲ್ಲಿ ತೊಗೊಂಡ್ವಿ. ವರ್ತ್ ಅಂತ ಅನ್ನಿಸ್ತು. ನಾನೆಲ್ಲ ವಾಶ್ ಮಾಡಿ ನೀಟಾಗಿ ಎಲ್ಲ ಎತ್ತಿಟ್ಟಿದ್ದೀನಿ. ಅಂದರೆ ಹಂಗೆ ಯೂಸ್ ಮಾಡೋಕ್ಕಾಗಲ್ಲ, ಅದೊಂಥರ ಸ್ಮೆಲ್ ಇರುತ್ತೆ, ಅದಕ್ಕೋಸ್ಕರ ಎಲ್ಲ ನೆನ್ನೆ ವಾಶ್ ಮಾಡಿ ತೊಳೆದು ನೀಟಾಗೆ ಮಡಿಸಿ ಇಟ್ಟಿದ್ದೀನಿ. ಆ್ಯಂಡ್ ಇಲ್ಲಿ ಪೇಡ, ನಂದಿನಿ ಪೇಡ ಫ್ರೆಶ್ ಇರುತ್ತೆ ಅಂದ್ಬಿಟ್ಟು ಅಲ್ಲಿ ತಿನ್ಕೊಂಡು, ಆ್ಯಂಡ್ ಲಕ್ಕಿಗೂ ಒಂದು ಬಾಕ್ಸ್ ಪೇಡ ತೊಗೊಂಡು ಶಾಪಿಂಗ್ನ ಮಾಡೋಣ ಅಂತ ಹಂಗೆ ಮುಂದೆ ಬಂದ್ವಿ. ಅಪ್ಪು ಯಾವ ಅಂಗಡಿ ನೋಡು, ಒಂದು ಅಂಗಡಿನೂ ಬಿಡ್ತಾ ಇಲ್ಲ, ಎಲ್ಲ ಕಡೆ ತೆಗೆಸ್ಕೊಂಬರ್ತಾ ಇದ್ದಾನೆ. ಆ್ಯಂಡ್ ಹಂಗೆ ಎಂಟರ್ಟೈನ್ಮೆಂಟ್ಗೆ ಒಂದಷ್ಟು ಗೇಮ್ಸ್ ಆಡೋಣ ಅಂದ್ಬಿಟ್ಟು ಈ ಗೇಮು ನಾವು ನಮ್ಮ KR ನಗರದಲ್ಲಿ ಎಕ್ಸಿಬಿಷನ್ ಹಾಕಿದಾಗ ಆಡ್ತಾಯಿದ್ವಿ, ಮಿಸ್ ಮಾಡ್ತಿರ್ಲಿಲ್ಲ, ಈ ಆಟ ಆಡ್ತಾಯಿದ್ವಿ. ಅವಾಗ ಆಡಿದಾಗ ಗೈಸ್ ಏನಾದ್ರು ಒಂದು ಗಿಫ್ಟ್ ಬರೋದು. ಬಟ್ ಇವಾಗ ಏನು ಟ್ರಿಕ್ಸಲ್ಲಿ ಇಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ಬೀಳೋದೇ ಇಲ್ಲ. ಎಂಜಾಯ್ಮೆಂಟ್ಗೆ ಆಡಬೇಕು ಅಷ್ಟೇ. ಆ್ಯಂಡ್ ಅಪ್ಪುಗುನವರು ಮುಂದೆ ಹೋಗಿ ಆಡಿಸಿ ಅಂದ್ಬಿಟ್ಟು ಅವಕಾಶ ಕೊಟ್ಟರು, ಬಟ್ ಚಾನ್ಸೇ ಇಲ್ಲ ಗೈಸ್, ಹಾಕೋಕ್ಕಾಗ್ತಾನೇ ಇರಲಿಲ್ಲ, ಪ್ರಾಡಕ್ಟೇ ಬಿದ್ದೋಗ್ತಾಯಿತ್ತು. ನನ್ನ ಮಗಳಿಗೆ ನಾನು ವಾಯ್ಸ್ ಓವರ್ ಕೊಡೋದು ಅಂದರೆ ಆಗಲ್ಲ ಗೈಸ್, ನನ್ನ ವಾಯ್ಸ್ ಕೊಟ್ಟರೆ ಸಾಕು ಅಳ್ತಾಳೆ. ಆ್ಯಂಡ್ ಇದು ಅಷ್ಟೇ, ಇದರಲ್ಲಿ ಏನಂದರೆ ನೀವು ಆಟ ಆಡಿ ಗಿಫ್ಟ್ ಇಲ್ಲದೆ ನಿಮ್ಮನ್ನ ಕಳಿಸಲ್ಲ ಗೈಸ್, ಏನಾದರೂ ಗಿಫ್ಟ್ ಇರುತ್ತೆ. ನಾವು ಹೊಡ್ಕೊಂಡಂಥ ನಂಬರ್ಸ್ಗೆ ನಮಗೆ ಒಂದು ಕಾಫಿ ಸೋಸೋದು ಜಾಲ್ರಿ ಥರ ಏನೋ, ಕಾಫಿನೋ ಅದು ಜ್ಯೂಸ್ ಏನೋ ಸಮಥಿಂಗು, ಅದು ಜಾಲ್ರಿ ಥರ ಒಂದು ಕೊಟ್ಟರು. ಅದನ್ನು ಈಸ್ಕೊಂಡು ಅಪ್ಪು ಲಾಸ್ಟ್ ಟೈಮ್ ಮಾಡಿದ್ನಲ್ಲ ಅದನ್ನು ಬಿಟ್ಟು ಬೇರೆದು ಆಡ್ಸೋಣ ಅಂದ್ಬಿಟ್ಟು ಕರ್ಕೊಂಬಂದ್ವಿ. ಅವನು ಬೇರೆ ಎಲ್ಲ ಆಟ ಆಡ್ದದು ಮುಂಚೆ ಯಾವುದೋ ಒಂದು ಆಡಿದ, ಅದಾದಮೇಲೆ ಯಾವುದೋ ಆಡಿಸಿದ್ವಿ. ವೀಡಿಯೋನೇ ಮಾಡ್ಕೊಂಡಿಲ್ಲ ಗೈಸ್, ಮರ್ತೇ ಹೋಗಿದ್ದ. ಇದೊಂದು ವೀಡಿಯೋ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನಾನು, ನಮ್ಮ ಮಮ್ಮಿ, ಅಪ್ಪು ಎಲ್ಲ ಕೂತಿದ್ದೀವಿ. 2 ಟಿಕೆಟ್ ತೊಗೊಂಡ್ವಿ, 3 ಜನ ಕೂತಿದ್ದೀವಿ. ಮಕ್ಕಳಿಗೆ ಫ್ರೀ ಅಲ್ವಾ ಅಂದ್ಕೊಂಡು ಹೊರ್ಟೋದ್ವಿ ನಾವು. ಚೆನ್ನಾಗಿತ್ತು ಇದು, ಒಂಥರ ಚೆನ್ನಾಗಿರುತ್ತೆ ಟ್ರೈನ್. ಹಂಗೂ ಒಮ್ಮೆನೂ ಕೂರಿಸ್ಕೋಬೋದಿತ್ತು, ಬಟ್ ಪ್ರಮೋದ್ ಅವರು ಕಳಿಸ್ಲಿಲ್ಲ ಅವ್ರ ಮಗಳನ್ನ. ಹಾಂ ನಾನು ಆಡ್ಸಲ್ಲ, ಗಾಳಿ ಜಾಸ್ತಿ ಅಂದ್ಬಿಟ್ಟು ಅವರೇ ಎತ್ಕೊಂಡು ನಿಂತಿದ್ರು. ಆ್ಯಂಡ್ ಇದೊಂದನ್ನು ಆಡ್ತೀನಿ ಅಂದ್ಬಿಟ್ಟು ಬಂದ ಲಾಸ್ಟ್ಗೆ. ಆ್ಯಂಡ್ ತುಂಬ ಜನ ಸಬ್ಸ್ಕ್ರೈಬರ್ಸ್ ಎಲ್ಲೇ ಹೋದರೂ ಮಾತಾಡಿಸ್ತಾ ಇರ್ತೀರ.
ಏನಂದರೆ ಪ್ರತಿ ವಿಡಿಯೋದಲ್ಲಿ ಅದನ್ನು ಹೇಳೋಕ್ಕಾಗೇ ಇರಲ್ಲ ನಾನು. ಸೊ ಇವತ್ತು ನೆನಪಾಯಿತು, because ಇದು ಅಪ್ಪು ಆಟ ಆಡುವಾಗಲೇ ಅಲ್ಲಿ ಮಾತಾಡಿಸ್ತಾ ಇದ್ರು ನಮ್ಮನ್ನ, ಮಾತಾಡಿಸ್ಕೊಂಡೆ ವಿಡಿಯೋ ಮಾಡ್ತಾ ಇದ್ದೆ ನಾನು. ಅಪ್ಪು ಸ್ಟಾರ್ಟಿಂಗ್ ತುಂಬಾ ಹೆದರ್ಕೊಂಡ ಈ ಆಟ ಆಡೋಕ್ಕೆ. ಆಮೇಲೆ ಏನೂ ಆಗಲ್ಲ ಅಪ್ಪು, ಆಡು ಆಡು ಅಂದ್ಬಿಟ್ಟು ನಾವು ಹಂಗೆ ಮುಂದೆ ನಿಂತಿದ್ವಿ. ಆಮೇಲೆ ಧೈರ್ಯವಾಗಿ ಆಟ ಆಡ್ದ. ಆಮೇಲೆ ಆ ಕಡೆ ಕೂತ್ಕೊಳ್ಳೋದು, ಈ ಕಡೆ ಕೂತ್ಕೊಳ್ಳೋದು, ಅವನೇ ಸರ್ಕಸ್ನೇ ಮಾಡ್ತಾಯಿದ್ದ. ಆ್ಯಂಡ್ ಮಲ್ಲಿಗೆ ಇಡ್ಲಿ ಅಂತ ಅಲ್ಲೊಂದು ಸ್ಟಾಲ್ ಹಾಕಿದ್ದಾರೆ. ಅಲ್ಲಿ ಮಲ್ಲಿಗೆ ಇಡ್ಲಿ ಮತ್ತು ಜೋಳದ ರೊಟ್ಟಿ ಮತ್ತು ರೋಟಿ ತೊಗೊಂಡಿದ್ವಿ ಗೈಸ್. ಮನೆಗೆ ಬಂದಮೇಲೆ ನಿಜ ಹೇಳ್ತೀನಿ, ಫುಲ್ಲು ಲೂಸ್ ಮೋಷನು, ಹೊಟ್ಟೆ ನೋವು. ನನಗೆ ಯಾವತ್ತೂ ಆ ಥರ ಆಗಿರಲಿಲ್ಲ. ಇಲ್ಲಿ ಊಟ ಮಾಡಿದ್ಮೇಲಂತೂ ಸಿಕ್ಕಾಪಟ್ಟೆ ಆ ಥರ ಆಗೋಯ್ತು. ಏನಕ್ಕೆ ಆ ಥರ ಆಯಿತು ಅಂತಲೇ ಗೊತ್ತಾಗಲಿಲ್ಲ. ಹೊಟ್ಟೆ ಎಲ್ಲ ಫುಲ್ ನುಲ್ತಾ ಒಂಥರ ಆಗೋಯ್ತು ನನಗೆ. ಫುಡ್ ಪಾಯ್ಸನ್ ಥರ ಆಯಿತು, ಏನಾಯಿತು ಅನ್ನೋದೇ ಅರ್ಥ ಆಗಲಿಲ್ಲ. ಇನ್ನು ಲೈಫಲ್ಲೇ ಎಕ್ಸಿಬಿಷನಲ್ಲಿ ಊಟ ಮಾಡಬಾರ್ದು, ನಾರ್ಮಲ್ ಸ್ನ್ಯಾಕ್ಸ್ ತಿನ್ಕೊಂಬಂದ್ಬಿಡ್ಬೇಕು ಅಂತ ಅನ್ನಿಸ್ತು. ಆ್ಯಂಡ್ ಲಾಸ್ಟಲ್ಲಿ ಅಪ್ಪು ಬಿಡಲಿಲ್ಲ, ಒಂದೇನೋ ಕತ್ತಿ ಲೈಟ್ ಬರುತ್ತೆ, ಅದನ್ನು ಬೇಕೇ ಬೇಕು ಅಂದ್ಬಿಟ್ಟು ನಮ್ಮ ಮಮ್ಮಿಗೆ ಹೇಳ್ದೆ. ಅವ್ರು ತೊಗೊಂಡು ಅಪ್ಪು ಕೊಟ್ಟು ಕಳಿಸಿದ್ರು. ಅವರು ಪೇ ಮಾಡಿಬಿಟ್ಟು ಬರ್ತಾ ಇದ್ದಾರೆ. ಒಂಥರ ಚೆನ್ನಾಗಿತ್ತು, ನೆಮ್ಮದಿಯಾಗಿ ಹೋಗಿ ನೆಮ್ಮದಿಯಾಗಿ ಬಂದ್ವಿ ಗೈಸ್. ಯಪ್ಪ, ಅಷ್ಟು ರಶಲ್ಲಿ ಹೋಗ್ಬಿಟ್ಟು ಇನ್ನೊಂದು ಸಲ ಹೋಗಬಾರ್ದು ಅನ್ನಿಸ್ಬಿಟ್ಟಿತ್ತು ಲಾಸ್ಟ್ ಟೈಮು. ಅನ್ಬಾಕ್ಸಿಂಗ್ ಏನಮ್ಮ?
ಲೈಟ್ ಆನ್ ಮಾಡ್ಕೊಮ್ಮ.
ಅಲ್ಲಿ ಆನ್ ಮಾಡಿ.
ಇಲ್ಲ, ಆನ್ ಆಗೈತೆ.
ಸೌಂಡ್ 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 ಮಾಡ್ಬಿಡಿ ಅದು. ಬಿಡಿ ಬಿಡಿ. ತೆಗೀರಿ ತೆಗೀರಿ ಒಂದೊಂದಾಗಿ.
ಹೋಗು, ಹೋಗಮ್ಮ.
ಇದು ಗೊಂಬುದು, ಇದು ನಾವು ಗೆದ್ದಿದ್ದು, ಇದು ಗೊಂಬುದು.
ಮುಂದೆ.
ಅಬ್ಬ, ಬಾಯಲ್ಲಿ ನಿನ್ನಿಂದ ಒಂದು ಹೆಲ್ಪು.
ಅವನು ಇದಕ್ಕೆ ಹೋಗೋಣ.
ಕರ್ಕೊಂಬರ್ತಾನೆ.
ಹೋಗೋಣ. ಟುಕು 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 ಟುಕು. ಗೊಂಬುಗೆಲಿ ತಲೆಗೆ ಹಾಕಿ. ಇನ್ನು ಮ್ಯಾಜಿಕ್ ಮ್ಯಾಟು ಕಾರ್ ಸೀಟಾಗಂತೆ, ಲಾಸ್ಟ್ ಟೈಮ್ ನಾವು ತಂದಿದ್ವಿ. ಇದೇನು ರೀ? ಓ, ಇದು ಹಳೆ ಕಾಲದ ತಿಂಡಿ, ಏನು ಬೆನ್ಗೆರ್ಕೊಳ್ಳೋದು. ಇದು ದೃಷ್ಟಿದು, ದೃಷ್ಟಿ ಕೀ ಬಂಚಿದು ಕಾರ್ಗೆ ಹಾಕೋಕ್ಕೆ. ಅಪ್ಪು ಸ್ವಲ್ಪ ಕನ್ನಡದಲ್ಲಿ ವೀಕು,
ಅಪ್ಪು ಫೋನ್ ಬಂತು ನೋಡು.
ಅದಕ್ಕೇ ಇದನ್ನು ತೊಗೊಂಡಿದ್ದೀನಿ. ಇಂಗ್ಲೀಷಲ್ಲಿ ಪಟ ಪಟ ಅಂತ ಬರೀ. ಇದು ಲಕ್ಕಿಗೆ. ಇದು ಇನ್ನೊಂದು ತಗೊಂಡ್ರ? ಎರಡು ತಗೊಂಡ್ರು.
ಅಪ್ಪು ಫಸ್ಟ್ ತಗೊಂಡಿದ್ದ ಅನ್ಸುತ್ತೆ ಬಂಗಾರ.
ಹೌದಾ? ಇದು ನಮ್ಮ 220ಗೆ.
ಕರ್ಕ ಮಾಡ್ತಾನೆ. ಓ ನಿಮ್ಮ ಅಣ್ಣ ಅಣ್ಣ ಕರ್ಕೊಂಬರ್ತಾನೆ.
ಇದು ಹಳೆ ಕಾಲದ ತಿಂಡಿಗಳು.
ಶುಂಠಿ.
ಇಷ್ಟೇನಾ ಇದು ಬೆಡ್ ಸ್ಪ್ರೆಡ್?
ಇದು.
ಇದು ಗೈಸ್ ವರ್ತ್ ಅನ್ನಿಸ್ತು ನಮಗೆ. 1000 ರುಪೀಸ್ಗೆ 3 ಬೆಡ್ ಸ್ಪ್ರೆಡ್ಡು. ಮತ್ತು ಇದು 350 ರುಪೀಸು. ಅದು ದಿವಾನ್ ಸೆಟ್ಗೆ.
ಹಾ.
ಇದು ಮೂರು ಇದು.
ಹಾ ಅಪ್ಪ.
ಚಿನಿ, ಇದು ಹಾಸಿಗೆ ಹಾಸದ ಹೆಂಗೈತೆ?
ಏನು?
ಬೇರೆ ಯಾವ್ದಾರು ಕೊಟ್ಬಿಟ್ರೆ ದಿವಾನ್ ಸೆಟ್ ಅಂದ್ಬಿಟ್ಟು.
ಇಲ್ಲ ಇಲ್ಲ ಇಲ್ಲ.
ಆ್ಯಂಡ್ ಇದು ಮೂರಕ್ಕೆ 1000 ರುಪೀಸ್ ವರ್ತಿದೆ ಅಲ್ಲ ರೀ? ಲಾಸ್ಟ್ ಟೈಮ್ 850 ಏನೋ ಕೊಟ್ಟು ತಂದಿದ್ವಿ.
850ಗೆ ಒಂದು ತಂದಿದ್ವು, ಅರ್ಜೆಂಟಿಗೆ ಇರಲಿ ಅಂತ. ಲಾಸ್ಟ್ ಟೈಮ್ ಹುಡ್ಕೋಕ್ಕಾಗಲಿಲ್ಲ ಸುಮ್ಮನೆ.
ಆಮೇಲೆ ಎರಡು ಪ್ಯಾಂಟ್ ತೊಗೊಂಡೆ ಗೈಸ್. ಇದು ಮನೆ ಹತ್ರ ನಾನು ಯೂಶ್ವಲಿ ಶಾರ್ಟ್ಸ್ ವೇರ್ ಮಾಡ್ತೀನಿ. ಹೊರಗಡೆ ಹೋದಾಗ ಪ್ಯಾಂಟು ಸೇಫ್ಟಿಗೆ ಇರಲಿ ಅಂದ್ಬಿಟ್ಟು ಎರಡು ಪ್ಯಾಂಟ್ ತೊಗೊಂಡೆ. ವಿಶಾಲಲ್ಲೂ ತೊಗೊಂಡಿದ್ದೆ, ರಂಗೋಲಿ ತೊಗೊಂಡಿದ್ದೀವಿ. ಈ ಬಿಗ್ ಬಾಸ್ ಹಾಕಿ, ಬಿಗ್ ಬಾಸ್ಗೆ. ಇದು ನೆಕ್ಸ್ಟ್ ಡೇ ವ್ಲಾಗು. ನಾವು ವಿಶಾಲ್ ಮಾರ್ಟ್ಗೆ ಹೋಗ್ತಾ ಇದ್ವಿ, because ಅದರಲ್ಲಿ 500 ರುಪೀಸ್ ಏನಿತ್ತು
ವೋಚರ್.
ವೋಚರ್ ಇತ್ತು. ಲಾಸ್ಟ್ ಟೈಮ್ 3000 ಶಾಪಿಂಗ್ ಮಾಡಿದ್ವಲ್ಲ, ಅದಕ್ಕೆ. ನಮ್ಮ ಮಮ್ಮಿ ಊರಿಗೆ ಹೊರಡ್ತಾ ಇದ್ರೆ.
ಬರೋದು ಎಲ್ಲ ಕೊಡಿಲ್ಲವಾ ಚೂರು.
ಫೋನ್ ಬಿಡಿಸ್ಬಿಟ್ಟೆ ಕೊಂಬು. ಬಾಯ್ ಮಾಡು ಅಪ್ಪು.
ಬಾಯ್. ಬರ್ತೀನಿ ಸನು. ಹಾಂ, ಜೋಪಾನ. ಲಕ್ಕಿ, ಬಾಯ್.
ಅಪ್ಪ, ನಾನು ವಾಚ್ ಹಾಕಲಿಲ್ಲ.
ನೋಡ್ಪಾ.
ಮಾ, ಬಾಯ್ ಬಾಯ್.
ಇನ್ನೊಂದ್ಸಲ ಹಾಕೋಣ.
ನಡ್ರಿ ನಡ್ರಿ. ಅಪ್ಪು, ಬಾಯ್ ಮಾಡ.
ಅಮ್ಮ, ವಾಚ್ ಹಾಕಲಿಲ್ಲ ನಾನು.
ಗೈಸ್, ನಾನು ನಿನ್ನೆ ಡ್ರೆಸ್ ಹಾಕೊಂಡಿದ್ದೀನಿ, because ನನಗೆ ವಾಶ್ ಮಾಡೋಕ್ಕೆ ಕಷ್ಟ ಗೈಸ್. ವಾಶ್ ಮಾಡೋಕ್ಕೆ ಅಂದರೆ ಆ ಮಿಷಿನ್ಗೆ ಹಾಕೋಕ್ಕೆ ಕಷ್ಟ.
ಮಿಷಿನ್ಗೆ ಹಾಕಕ್ ಕಷ್ಟ ಇಲ್ಲ, ನಮ್ಮ ಮನೇಲಿ ಹಾಕ್ಬಿಡ್ತಾಳೆ. ಆದ್ರೆ ಬಟ್ಟೆ ಮಡಸಿಡೋದು ಇದೆಯಲ್ಲ, ಅದು ದೊಡ್ಡ ಟಾಸ್ಕ್ ನಮ್ಮ ಮನೇಲಿ.
ಅದಕ್ಕೆ ನಾನು ಅದೇ ಬಟ್ಟೆ ಹಾಕೊಂಡು ಹೋಗ್ತಾನೆ. ಅದು ಈ ಡ್ರೆಸ್ಗಳೆಲ್ಲ ಏನು ಗೊತ್ತಾ, ಹ್ಯಾಂಡ್ ವಾಶ್, ಮಿಷಿನ್ ವಾಶ್ ಆಗೋದೇ ಇಲ್ಲ. ಅದಕ್ಕೆ ಇದನ್ನೇ ಹಾಕೊಂಡು ಹೋಗ್ತಾ ಇದ್ದೀನಿ ಗೈಸ್. ನನ್ನ ಮಗಳು ಚಾಕ್ಲೇಟ್ ಬೂತಿ, ಇವಳು ಹೆವಿ ಚಾಕ್ಲೇಟ್ ತಿಂದಳೆ. ಅಪ್ಪ, ಅಪ್ಪು ಇಟ್ಕೊ ಅಂತ ಕೊಟ್ಟಿದ್ರೆ ಆಲೆ ಬಿಚ್ಕೊಂಡು ಚಪ್ಪರಿಸ್ತಾ ಬಿದ್ದಿಲ್ಲ ನೋಡಿ ಹೆಂಗೆ ಮಾಡ್ಕೊಂಡವಳೆ ಬಟ್ಟೆನ. ಅಪ್ಪುಗೆ ನಾಳೆ ಏನಾದರೂ ಚಿಲ್ಡ್ರನ್ಸ್ ಡೇಗೆ ಹಾಲಿಡೇ ಇದ್ದಿದ್ರೆ ಕಳಿಸ್ಬಿಡ್ತಾ ಇದ್ದೆ. ಅವ್ರೇನು ಯಾವುದೇ ರೀತಿ ಹಾಲಿಡೇ ಕೊಟ್ಟಿಲ್ಲ. ಅದಕ್ಕೆ ನಾನು ವಿಶಾಲ್ ಮಾಡ್ತು ಒಂದು ಕೂಪನ್ ಇತ್ತಲ್ಲ, ಅದನ್ನ ಯೂಟಿಲೈಸ್ ಮಾಡ್ಕೊಳ್ಳೋಣ ಅಂತ ಹೋಗಿದ್ವಿ. ಬಟ್ ಅಲ್ಲಿ ನನಗೆ ಕಲೆಕ್ಷನ್ಸ್ ಇಷ್ಟ ಆಗಲಿಲ್ಲ. ಈ ಮಂತು 30thವರೆಗೂ ಅದು ಅವೈಲಬಲ್ ಇದೆ ವ್ಯಾಲಿಡಿಟಿ. ಸೊ ನೋಡೋಣ, ಇಲ್ಲಿ ವಿಜಯನಗರದಲ್ಲಿ ಇನ್ನೊಂದು ವಿಶಾಲ್ ಇದೆ, ಅಲ್ಲಿ ಹೋಗೋಣ ಅಂದ್ಬಿಟ್ಟು ಬಂದ್ಬಿಟ್ಟು. ವಿಶಾಲ್ಗೆ ಏನು ಗೊತ್ತಾ, ಬೆಳಗ್ಗೆ ಹೋಗಬೇಕು. ನಾವು ಸಂಜೆ ಮೇಲೆ ಹೋಗ್ತೀವಿ ಅಂದರೆ ಕಲೆಕ್ಷನ್ ಇರಲ್ಲ. ಇಲ್ಲಿ ಅಂಬಾರಿ ಜ್ಯೂಸ್ಗೆ ರೆಗ್ಯುಲರಾಗಿ ನಾವು ಬರ್ತಾ ಇರ್ತೀವಿ.
ಸೊ ಕಬ್ಬಿನ ಜ್ಯೂಸು ಚಿಲ್ಡ್ರನ್ ಸ್ಪೆಷಲ್ ತೊಗೊಂಡಿದ್ವಿ. ಸಿಕ್ಕಾಪಟ್ಟೆ ಸಕ್ಕತ್ತಾಗಿತ್ತು ಗೈಸ್. ಇನ್ನೂ ಒಂದು ಜ್ಯೂಸ್ ಕೊಟ್ಟರು ಫುಲ್ ಕುಡಿಯೋಣ ಅನ್ನಿಸ್ತಾ ಇತ್ತು. ಬಟ್ ನಾನು ಸ್ವಲ್ಪನೇ ಕುಡ್ದಿದ್ದು. ಅಪ್ಪು ನನಗೆ ಬೇಕು ನನಗೆ ಬೇಕು ಅಂತ ಫುಲ್ಲು ಕಿತ್ಕೊಂಡು ಕುಡಿದ್ಬಿಟ್ಟ. ಅಪ್ಪ ಮಗನೇ ಕುಡ್ಕೊಂಡ್ರು. ನನಗೆ ಸಡನ್ನಾಗಿ ಅಲ್ಲೇ ಇದ್ದಂಗೆ ಒಂದು ಶೂಟ್ ಬಂತು. ಅದನ್ನು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಮಾಡ್ಕೊಳ್ಳಿಲ್ಲ ವೀಡಿಯೋ, ಹಾಗೆ ಆ್ಯಡ್ ಮಾಡ್ತಾಯಿದ್ದೀನಿ ರೀಲ್ಸಿಗೆ ಮಾಡ್ಕೊಂಡಿರೋದನ್ನ. ಈ ಶೂಟ್ ಮುಗಿಸ್ಕೊಂಡು ನಾವು ಮನೆ ಕಡೆ ಹೊರಡ್ತೀವಿ.
ಪಾಯಿಂಟ್.
ಹೋಗೋದು ಗೈಸ್. ನಾವು ಒಂದು ಶೂಟ್ ಇತ್ತು, ಅದು ನಮ್ಮ ಇಮಿಡಿಯೇಟಾಗಿ ಬಂದಿತ್ತು ಶೂಟ್ ಅದು. ಇಲ್ಲೇ ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಆಲ್ರೆಡಿ ಬಂದ್ಬಿಟ್ಟಿದ್ವಿ ನಮ್ಮ ಏರಿಯಾ ಹತ್ತತ್ರ. ಅವರು ಆಮೇಲೆ ಕಾಲ್ ಮಾಡಿದ್ರು, 2 ಡೇಸಿಂದ ನಿಮ್ಗೆ ಕಾಲ್ ಕನೆಕ್ಟ್ ಮಾಡೋಕ್ಕಾಗ್ತಾ ಇಲ್ಲ, ಸ್ವಿಚ್ ಆಫ್ ಬರ್ತಾ ಇದೆ ಅಂದ್ಬಿಟ್ಟು. ಸೊ ನನ್ನ ಫೋನು ಒಂದು ಆನ್ ಇಲ್ಲ. ಓನಮ್ಮ, ಅರ್ಧಂಬರ್ಧ ನಿದ್ದೆ ಆಗ್ಬಿಟ್ಟು ಹೆಂಗೆ ಆಡ್ತೀಯ ನೋಡು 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 ನೋಡು. ಈಗ ಶೂಟ್ ಮುಗಿಸ್ಕೊಂಡು 7 ಗಂಟೆ ಆಗಿದೆ, ಮನೆ ಕಡೆ ಹೋಗ್ತಾ ಇದ್ವಿ. ಅಪ್ಪು ಹೋಮ್ವರ್ಕ್ ಎಲ್ಲ ಬರೀಬೇಕು ಇನ್ನೂ. ಏನಪ್ಪು?
ಅಪ್ಪು ನಾಳೆ no bag day.
S.
Only water bottle day.
ಅಲ್ಲಿ ವಿಡಿಯೋನೇ ಮಾಡಿಲ್ಲ ನಾವು ಶೂಟ್ ಹತ್ರ. ಜಸ್ಟ್ ಹಂಗೆ ಒಂದು ಕ್ಲಿಪ್ಪಿಂಗ್ ಇದ್ರೆ ಆ್ಯಡ್ ಮಾಡ್ತೀನಿ. ನಾವು ಉದ್ದುದ ತೊಗೊಂಡಿರ್ತೀವಲ್ಲ, ಅದನ್ನ ಆ್ಯಡ್ ಮಾಡ್ತೀನಿ ಅಷ್ಟೇ. ನಂಜರಾಜ ಬಹದ್ದೂರ್ ಛತ್ರದಲ್ಲಿ ಆಫರ್ ನಡೀತಾ ಇದೆ. ಸೊ ಅದು ಮತ್ತೆ ಕಂಟಿನ್ಯೂಷನ್ ಇರುತ್ತೆ ಅಂದ್ಬಿಟ್ಟು ಮತ್ತು ಶೂಟ್ ಇತ್ತು ಅಂದ್ಬಿಟ್ಟು ಹೋಗಿದ್ವಿ. ಅದೊಂದೇ ಗೈಸ್ ನಾನು ಮಾಡ್ತಾರೆ, ಜಾಸ್ತಿ ಯಾವುದು ಶೂಟ್ ತೊಗೋತಲ್ಲ, ನನಗೆ ಆಗ್ತಾ ಇಲ್ಲ ಶೂಟ್ ಎಲ್ಲ ಮಾಡೋಕ್ಕೆ. Because Pramod ಅವ್ರಿಗೂ ವರ್ಕ್ ಲೋಡ್ ಜಾಸ್ತಿ ಆಗ್ಬಿಟ್ಟಿದ್ಯಾ. ಈಗ ನಂದು ಬಿಸ್ನೆಸ್ ಇದೆಲ್ಲ ಮಾಡೋಕ್ಕೆ ಕಷ್ಟ ಆಗ್ತೇ. ಉಸಿರು
ರೂಮ್
ಉಸಿರು ಬಿಟ್ಟರೆ ಚಚ್ಚಿ ಬಿಡ್ತೀನಿ. ಹಾಂ, ಅಯ್ಯಯ್ಯಯ್ಯೋ, ನೀನು ಎದುರುಕೊಳ್ಳೋದೆ ನನಗೆ. ಗೈಸ್, ಅಪ್ಪು ಏನು ಹೇಳ್ತಾನೆ ಕೇಳಿಸ್ಕೊಳ್ಳಿ. ಹೇಳಪ್ಪು.
ಅಪ್ಪಂಗೆ ಕೊಂಡೆ ಬರ್ತಾ ಇಲ್ಲ ಅಂತ, ಆದ್ರೂ ಕೊಂಡೆ ಬರ್ತೈತೆ ನೋಡಿ ಗಾಯ್ಸ್.
ನೋಡಿ ಗಾಯ್ಸ್, ಅಪ್ಪು ಬಾಯ್ಲಿ ಅದೇನು ಅಂದಲ್ಲನ್ನು ನಿನ್ ಉರ್ರೇ ಅನ್ನ.
ಉರ್ರೆ.
ಹುರ್ರಾ!
ಪಮ್ಮಿ ಉರಿಸ್ತಾ ಅದಲ್ಲ, ಉರಿಸ್ತಾವನೆ ಪಮ್ಮಿ ನಿನ್ಗೆ.
ಯಾಕೆ ಯಾಕೆ ನಾನೇನು ಮಾಡಿದೆ?
ಉರ್ರೆ ಉರ್ರೆ
ಹುರ್ರಾ!
ಉರ್ರೆ ಉರ್ರೆ ಅನ್ಬೇಕು, ಉರ್ರೆ ಉರ್ರೆ.
ಹುರ್ರಾ, ಹುರ್ರಾ, ಹುರ್ರಾ! ಇವ್ಳು ನೋಡಿ.
ಅಚ್ಚು.
ಬಾರೆ ಬಾರೆ ನೀನು ಬಾರೆ.
ಹೊಸಿ ಮಾತಾಡಲ್ಲ ಹುಡುಗಿ, ಬೈಯುತ್ತೆ ಕೈ. ಅಚ್ಚ ಚ ಚ ಚ ಅಮ್ಮ ಬಾ, ಅಣ್ಣ ಬಾ, ಅಪ್ಪ ಬಾ.
ಕೊಡು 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 ಅವಳು. ಬಾ ಬಾ ಬಾ.
ರಾಧಮ್ಮ ಕಲ್ಸೈತೆ ಅಂಕಲ್ ಅನ್ನು ಅಂತ.
ಯಾರಿಗೆ? ಯಾರಪ್ಪಂಗ?
ಅಂಕಲ್ ಅಂಕಲ್ ಹೋಗ್ಲು ಅಂತ.
ಡ್ರೈವಿಂಗ್ ಸೀಟಿಗೆ ಹೋದ್ಲು.
ಹಿಡ್ಕೊಳ್ಳ.
ಅಪ್ಪು ಮಲ್ಕೊಬಿಟ್ಟಿದ್ದ ಕಾರಲ್ಲೇನೆ, ಹಂಗೆ ತಂದು ಮಲಗಿಸಿದ್ವಿ. ಅವ್ನು ಮಲ್ಕೊಬಿಟ್ಟಿದ್ನಲ್ಲ, ಈಗ ಎದ್ದವನೇ. ಫುಲ್ ಆಟ ಆಡ್ತಾವಳೆ ಅವನ ಜೊತೆ, ತಪ್ಕೊಂಡು ಕಿಸ್ ಕೊಟ್ಕೊಂಡು.
ಪಾಪ ಪಾಪ ತೋರ್ಸು ಗಾಯನ.
ಹಾಂ, ತೋರ್ಸು ತೋರ್ಸು.
ಗಾಯ ಮುಟ್ಬೇಡ.
ಹ್ಞೂ, ನಮ್ಮ ಗೊಂಬೆ ಸಿಕ್ಕಾಪಟ್ಟೆ ರೌಡಿಸಮ್ ಮಾಡ್ತಾಳೆ ಗೈಸ್. ನನ್ನ ಮೇಲೆ, ಅಪ್ಪು ಮೇಲೆ, ಮತ್ತು ಪ್ರಮೋದ್ ಅವ್ರನ್ನೂ ಬಿಡಲ್ಲ, ಎಲ್ಲರ ಹತ್ರನೂ ರೌಡಿಸಮ್ ಮಾಡ್ತಾಳೆ. ಬೈದರೆ ನಮಗೆ ಹೆದರಿಸ್ತಾಳೆ. ಅಪ್ಪು ತಮ್ ಸಕ್ಕಿಂಗ್ ಮಾಡ್ತಾನಲ್ಲ, ಬೆರಳುಗ್ತಾನಲ್ಲ ಅಂದ್ಬಿಟ್ಟು ನೈಟ್ ಟೈಮು ಈ ಥರ ಕಟ್ಟಿರ್ತೀವಿ ಅವನಿಗೆ, ಆಟೋಮೆಟಿಕ್ ಬಿಡಲಿ ಅನ್ನೋದಕ್ಕೋಸ್ಕರ. ಅದನ್ನು ಕಿತ್ಕೊಂಡು ಎಸೆಯೋಕೆ ಹೋಗ್ತಾ ಇದ್ದಾಳೆ ನಮ್ಮ ಗೊಂಬೆ. ವಿಡಿಯೋ ನೋಡ್ಬಿಟ್ಲು, ನೋಡಿದ ತಕ್ಷಣ ಓಡ್ಬತ್ತಾವಳೆ ನೋಡಿ. ಅಲ್ಲಿ ರೌಡಿಸಮ್ ಮಾಡ್ತಿರೋದೆಲ್ಲ ಬಿಟ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಓಡ್ ಬರ್ತಾ ಇದ್ದಾಳೆ. ಎಸ್, ಇವತ್ತಿನ ವ್ಲಾಗ್ ಇದಾಗಿತ್ತು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ನಿಮಗೆ ನಾನು ಹೇಳಿದ್ದೆ ಟ್ರಾವೆಲ್ ವ್ಲಾಗ್ಸ್ನ ಮಾಡ್ತೀವಿ, ಸ್ವಲ್ಪ ಮೈಂಡು ಫ್ರೀ ಬೇಕು, ಹೊರಗಡೆ ಎಲ್ಲರೂ ಹೋಗೋಣ ಅಂತ. ಸೊ ಆ ನೆಕ್ಸ್ಟ್ ವ್ಲಾಗ್ ಅದೇ ಬರುತ್ತೆ. ಆ್ಯಂಡ್ ಅಪ್ಪು ಗೊಂಬೆ ಸಿಕ್ಕಾಪಟ್ಟೆ ಆಟ ಆಡ್ತಾ ಇದ್ದಾರೆ. ಸೊ ಅವ್ರದ್ದೇ ಬ್ಯಾಕ್ಗ್ರೌಂಡ್ ವಾಯ್ಸು ಸಿಕ್ಕಾಪಟ್ಟೆ ಬರ್ತಾ ಇದೆ. ನೆಕ್ಸ್ಟ್ ವ್ಲಾಗು ಬ್ಯಾಕ್ ಪ್ಯಾಕಿಂಗ್ ಬರುತ್ತೆ, ಎಲ್ಲಿ ಹೋಗ್ತಾ ಇದೀವಿ, ಏನು ಎತ್ತ ಎಲ್ಲ ನೆಕ್ಸ್ಟ್ ವ್ಲಾಗ್ಲಿ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ವೀಕ್ಲಿ ನಿಮಗೆ ಟ್ರಾವೆಲ್ ವ್ಲಾಗ್ಸ್ ಬರ್ತಾ ಇರುತ್ತೆ. ಈ ವಿಡಿಯೋಲಿ ಎಂಡ್ ಮಾಡ್ತಾ ಇದ್ದೀನಿ. Love you all, bye.
Bye.